ಅಮಿತ್ ಶಾ ಅವ್ರು ಕೇಳ್ತಾರ, ಫ್ಯಾಷನ್ ಮಾಡ್ಕೊಂಡಿದ್ವಿ, ನಿಮ್ಗೆ ಹೊಟ್ಟೆ ನೋವು ಏನೋ ನಾವು ಫ್ಯಾಷನ್ ಮಾಡ್ಕೊಂಡಿವಪ್ಪ, ನಾವು ದೇವ್ರ ಕೂಗ್ತೀವಿ, ಡೈಲಿ ಕೂಗ್ತೀವಿ ಅಂಬೇಡ್ಕರ್, ನಿಮ್ಗೆ ಯಾಕೆ ಹೊಟ್ಟೆ ನೋವು, ನಿಮ್ಗೆ ಏನ್ ತೊಂದ್ರೆ, ಕೂಗ್ಬಾರ್ದ? ಇಲ್ಲ ಇಲ್ಲ, ದೇವ್ರ ಹೆಸರು ತಗೊಂಡಿದ್ರೆ ಸ್ವರ್ಗಕ್ಕೆ ಹೋಗ್ಬಿಡ್ತಿದ್ರಿ. ಯಾವ ಅಂಬೇಡ್ಕರ್ ಈ ದೇಶದ ಎಂಬತ್ತೈದು ಪರ್ಸೆಂಟ್ ಜನರ ಬದುಕನ್ನು ಸರಳ ಮಾಡಿ ಈ ದೇಶದಲ್ಲೇ ಸ್ವರ್ಗವನ್ನು ನಿರ್ಮಾಣ ಮಾಡ್ಬೇಕಂತ ಸಂವಿಧಾನ ಕೊಟ್ರು. ಆ ಅಂಬೇಡ್ಕರ್ ಹೆಸರು ತಗೊಂಡ್ರೆ ಅಮಿತ್ ಶಾಗೆ, ನರೇಂದ್ರ ಮೋದಿಗೆ, ಬಿಜೆಪಿ ಅವ್ರಿಗೆ, ಆರ್ ಎಸ್ ಎಸ್ ಅವ್ರಿಗೆ, ಸಂಘ ಪರಿವಾರದವ್ರಿಗೆ ಹೊಟ್ಟೆ ನೋವು. ಆ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಬದಲಾವಣೆ ಮಾಡ್ಬೇಕಂತ ಇವ್ರು ಏನ್ ಹೊರಟಿದ್ದಾರೆ, ಈಗ ನೇರವಾಗಿ ಮಾಡಕ್ಕಾಗಲ್ಲ ಅಂತ ಹೇಳಿ ಇಂಡೈರೆಕ್ಟ್ಲಿ ಮಾಡಕ್ಕೇನ್ ಹೊರಟಿದ್ದಾರೆ. ಅದರ ವಿರುದ್ಧವಾಗಿ ನಾವು ಈ ಸಭೆಯನ್ನು ಕರೆದಿರ್ತಕ್ಕಂಥದ್ದು, ಈ ಸಮಾವೇಶವನ್ನು ಮಾಡ್ತಾ ಇರ್ತಕ್ಕಂಥದ್ದು. ನಿನ್ನೆ ಅವರ ಆರ್ ಎಸ್ ಎಸ್ ನ ಮುಖ್ಯಸ್ಥರು ಮುಖ್ಯಸ್ಥರು ಭಾಗವತ್, ಮೋಹನ್ ಭಾಗವತ್ ಅವ್ರು ಏನ್ ಹೇಳಿದ್ದಾರೆ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಗೆ ಸಂವಿಧಾನ ಸಿಕ್ಲಿಲ್ಲ, ಇದು ಸ್ವಾತಂತ್ರ್ಯ ಸಿಕ್ಲಿಲ್ಲ, ಯಾವಾಗ ರಾಮ ಮಂದಿರವನ್ನು ಕಟ್ವಿ ಅವತ್ತೇ ಸಿಕ್ಕಿದ್ದು. ರಾಮ ಮಂದಿರ ಕಟ್ಟಿದ್ರಿ, ಯಾರಾದ್ರೂ ಅಪೋಸ್ ಮಾಡಿದ್ರ? ಯಾವ ತೀರ್ಮಾನ ಸುಪ್ರೀಂ ಕೋರ್ಟ್ ಇಂದ ಬರುತ್ತೆ ಆ ತೀರ್ಮಾನಕ್ಕೆ ಎಲ್ಲರೂ ತಲೆಬಾಗಿ ನಾವೆಲ್ಲರೂ ಒಂದಾಗಿ ಹೋಗೋಣ. ಈ ದೇಶದ ಐಕ್ಯತೆ ಮುಖ್ಯ, ಈ ದೇಶದಲ್ಲಿ ಪ್ರೀತಿ, ವಿಶ್ವಾಸ, ಸಾಮರಸ್ಯ ಮುಖ್ಯ. ನಾವು ಅಣ್ಣ ತಮ್ಮಂದಿರಾಗಿ ಇರ್ಬೇಕಂತದ್ದು, ನಮ್ಮ ದೇಶವನ್ನು ಉಳಿಸ್ಕೊಳ್ಳೋದು ಮುಖ್ಯ. ಯಾವ ಮಂದಿರ, ಯಾವ ಮಸೀದಿ, ಯಾವ ಚರ್ಚ್ ಮುಖ್ಯ ಅಲ್ಲ. ಈ ದೇಶದ ಜನ ಉಳ್ಕೊಂಡ್ರೆ ಎಲ್ಲ ಆ ಯಾವ ಧರ್ಮ ಬೇಕಾದ್ರೂ ಉಳ್ಕೊಳ್ಳುತ್ತೆ. ಈ ಜನನೇ ಉಳ್ಕೊಳ್ದೇ ಇದ್ರೆ ಯಾವ ಧರ್ಮ ಉಳ್ಕೊಳ್ಳುತ್ತೆ? ನಾವೆಲ್ಲ ಒಂದಾಗಿರ್ಬೇಕು ಅಂತ ಎಲ್ಲರೂ, ದೇಶದ ಎಲ್ಲರೂ, ಯಾವ ಜಾತಿಯಲ್ಲಿ ಯಾವ ಧರ್ಮದವರು ಆಯ್ತು, ಸುಪ್ರೀಂ ಕೋರ್ಟಿನ ಒಂದು ತೀರ್ಮಾನ ಆಯ್ತು, ನಾವು ಎಲ್ಲರೂ ಜೊತೆಗಿದೀವಿ ಅಂತ ಹೇಳಿದ್ದೇವೆ. ಆಗ್ಲೂ ಮೊನ್ನೆ ಏನ್ ಹೇಳ್ತಾರೆ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಗೆ ಸ್ವಾತಂತ್ರ್ಯ ಸಿಕ್ಲಿಲ್ಲ. ಅವ್ರು ಹೇಳೋದು ನಿಜಾನೇ. ಯಾಕಂದ್ರೆ ಆರ್ ಎಸ್ ಎಸ್ ನ ಯಾವ ಒಬ್ಬ ಕಾರ್ಯಕರ್ತ ಆಗ್ಲಿ, ನಾಯಕನಾಗ್ಲಿ, ಅಥವಾ ಅವ್ರ ಸಿಂಬ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟವರಾಗ್ಲಿ, ಒಬ್ರು ಕೂಡ ಈ ದೇಶಕ್ಕೋಸ್ಕರ ಪ್ರಾಣ ಅವ್ರು ಕೊಟ್ಟವರು ಅಲ್ಲ. ಪ್ರಾಣ ಬಿಟ್ಬಿಡಿ, ಒಂದೇ ಒಂದ್ ದಿವಸ ಜೈಲ್ಗೆ ಹೋಗಿದವರಲ್ಲ, ಜೈಲ್ ಹೋಗೋದ್ ಬಿಡ್ರಿ, ಅವತ್ತು ನಿಂತ್ಕೊಂಡು ಭಾರತ್ ಮಾತಾ ಕಿ ಜೈ ಅಂತ ಕೂಗಿದವರು ಇವರಲ್ಲ, ಕೂಗಿದವರು ಕಾಂಗ್ರೆಸ್ ಪಕ್ಷದವರು. ಜೈಲ್ಗೆ ಹೋಗಿದವರು ಕಾಂಗ್ರೆಸ್ ಪಕ್ಷದವರು. ಈ ಬೀದಿ ಬೀದಿಯಲ್ಲಿ ಇನ್ನೂರು ವರ್ಷದ ನೂರು ವರ್ಷದ ಮರಗಳು ನೋಡಿದಿರಲ್ಲ, ಆ ಮರಗಳ ಮೇಲೆ ನೇಣು ಹಾಕಿದ್ದಾರೆ ಬ್ರಿಟಿಷರ್ಸ್. ಯಾರ್ಗ್ ಹಾಕಿರೋದು? ನಮ್ಮ ಪಕ್ಷದ ಕಾರ್ಯಕರ್ತರಿಗೆ. ಅಲ್ಲಿ ಹಿಂದೂನು ಇದ್ದಾರೆ, ಮುಸಲ್ಮಾನರು ಇದ್ದಾರೆ, ಸಿಖ್ರು ಇದ್ದಾರೆ, ಬೌದ್ಧರು ಇದ್ದಾರೆ, ಎಲ್ಲರೂ ಇದ್ದಾರೆ. ಯಾವ ಜಾತಿ ನೋಡಿಲ್ಲ, ಯಾವ ಧರ್ಮ ನೋಡಿಲ್ಲ. ಯಾರು ಆವತ್ತು ಭಾರತ್ ಮಾತಾ ಕಿ ಜೈ ಅಂತ ಕೂಗಿದ್ರು ಅವ್ರ ಮೇಲೆ ಲಾಠಿ ಹೊಡೆಸಿದ್ರು, ಜೈಲ್ಗೆ ಹಾಕಿದ್ರು, ಸುಧಾರಿಸಿಲ್ಲ ಅಂತ ಹೇಳಿ ನೇಣಿಗೆ ಹಾಕಿದ್ರು. ಸೊ ಇಷ್ಟು ತ್ಯಾಗ ಮಾಡಿರ್ತಕ್ಕಂಥ ನಮ್ಮ ಪಕ್ಷ, ಸಂವಿಧಾನಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ತ್ಯಾಗ ಮಾಡಿರ್ತಕ್ಕಂಥದ್ದು ನಮ್ಮ ಪಕ್ಷ, ನಮ್ಮ ಕಾರ್ಯಕರ್ತರು, ಅಂದಿನ ನಮ್ಮ ಪೂರ್ವಜರು, ಅವರ ಅವರ ಏನ್ ತ್ಯಾಗ ಇದೆ, ಅವರ ಬಲಿದಾನ ಇದೆ, ಅದನ್ನು ಎಲ್ಲರೂ ಹೊರತುಪಡಿಸಿ ಅವತ್ತು ಸ್ವತಂತ್ರನೇ ಸಿಕ್ಕಿಲ್ಲ ಅಂತ ಹೇಳೋರು ಯಾರು? ಬ್ರಿಟಿಷರ್ಸ ಬ್ರಿಟಿಷರ್ಸ್ ಅವರ ಮುಗ್ಧರಾಗಿದ್ದವರು, ಬ್ರಿಟಿಷರ್ಸ್ ಅವರ ಬೂಟ್ ಅನ್ನು ಪಾಲಿಶ್ ಮಾಡೋರು ಇವತ್ತು ಇವತ್ತು ದೇಶಭಕ್ತರಾಗಿದ್ದಾರೆ. ನಾವು ತ್ಯಾಗ ಮಾಡಿದ್ದವರು, ನಾವು ದೇಶದ್ರೋಹಿಗಳ. ಇವತ್ತು ನಮ್ಮ ನಾಯಕರು ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ಒಂದು ಸಂದೇಶ ಕೊಟ್ಟಿದ್ದಾರೆ. ಇವರು ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸಿ ಗೂಬೆ ಕೂರಿಸಿ ಅಧಿಕಾರಕ್ಕೆ ಬರಬೇಕು ಅಂತ ಹಿಂದೂ ಮುಸಲ್ಮಾನರ ನಡುವೆ ಒಂದು ಕಂದಕವನ್ನು ಸೃಷ್ಟಿ ಮಾಡಿ ಸಮಾಜದಲ್ಲಿ ಒಂದು ಆ ವಿಷದ ಬೀಜವನ್ನು ಬಿತ್ತನೆ ಮಾಡಿ ಏನ ಏನೇನು ಅವ್ರು ಮಾಡಿದ್ದಾರೆ ಅದ್ರ ವಿರುದ್ಧವಾಗಿ ಎದ್ ನಿಂತ್ಕೊಂಡು ಧೈರ್ಯದಿಂದ ಮಾತನಾಡಬೇಕು. ಇದು ಪರ್ಮನೆಂಟ್ ಅಲ್ಲ, ಯಾವ ಅಧಿಕಾರನೂ ಪರ್ಮನೆಂಟ್ ಅಲ್ಲ. ನಮ್ದು ಇರ್ಲಿಲ್ಲ ಪರ್ಮನೆಂಟು, ಇವ್ರದ್ದು ಕೂಡ ಇರಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾವು ನೀವು ಒಂದಾಗ್ಬೇಕು, ಒಂದೊಂದು ಕಾರ್ಯಕ್ರಮವನ್ನು ಕೂಡ ಅರ್ಥಪೂರ್ಣವಾಗಿ ಮಾಡಬೇಕು. ನೀವು ಯಾವ ಮಂದಿಗೆ ಕರ್ಕೊಂಡ್ ಬರ್ತೀರಿ, ಯಾವ ಜನರಿಗೆ ಕರ್ಕೊಂಡ್ ಬರ್ತೀರಿ, ಯಾತಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ ನಾವು ಬೆಲ್ಗಾಮ್ಗೆ ಅಂತ ನೀವು ಹೇಳಿ ಕರ್ಕೊಂಡ್ ಬರ್ಬೇಕು. ಸುಮ್ನೆ ಬನ್ನಿ ಅಂದ್ರೆ ಬರ್ತಾರೆ. ಕಾಂಗ್ರೆಸ್ ಪಕ್ಷದ ಗುಡ್ will ಇವತ್ತಿಗೂ ಇದೆ, ಇನ್ನೂ ಹೆಚ್ಚಾಗಿದೆ. ಈ ದೇಶದ ಬಡವರು ಯಾವಾಗ ಒಂದ್ ಪಕ್ಷದ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅಂದ್ರೆ ಕಾಂಗ್ರೆಸ್ ಪಕ್ಷದ ಮೇಲೆ. ಬಿಜೆಪಿಯವರು ಎಲ್ಲ ಬಂಡವಾಳಶಾಹಿಗಳ ಗುಲಾಮರಾಗಿದ್ದಾರೆ. ಅಂತ ಪಕ್ಷ ಯಾರು, ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವ್ರ ಸಿದ್ಧಾಂತ ಏನು, ನಮ್ಮ ಸಿದ್ಧಾಂತ ಏನು ಅಂತ ಹೇಳಿ ನೀವು ಕರ್ಕೊಂಡು ಬರ್ಬೇಕು. ಒಂದು ಟ್ರ್ಯಾಕ್ಸ್ ಅಲ್ಲಿ ಹದಿನೈದು ಜನ ಬರ್ಬೇಕಂತ ನಿಮ್ಮ ಕಾರ್ಪೊರೇಟರ್ ಹೇಳಿದ್ರು. ಬರ್ತಾ ಬರ್ತಾ ಹದಿನೈದು ಜನರಿಗೆ ಅವ್ರ ಮನ್ಸಿಗೆ ಹೋದಂಗೆ, ತಲೆಗೆ ಹೋದಂಗೆ ಹೇಳ್ಬಿಟ್ಟು ನೀವು ಕರ್ಕೊಂಡು ಬರ್ಬೇಕು. ಅದಕ್ಕೋಸ್ಕರ ಈ ಪೂರ್ವಭಾವಿ ಸಿದ್ಧತೆ. ಇಲ್ಲದೆ ಇದ್ರೆ ಗಾಡಿ ಬರುತ್ತೆ, ಒಂದು ಕೂಗಿಲ್ಲಿಂದ ಆದ್ರೆ ಎಲ್ಲರೂ ತುಂಬಿಕೊಂಡು ನಿಮ್ಗೇನ್ ಒಂದೇ ಗಂಟೆ ಧಾರವಾಡ ಅಲ್ವಾ ದೀಪಕ್ ಅವರು? ಒಂದ್ ತಾಸಲ್ಲಿ ನೀವು ಧಾರವಾಡ ತಲುಪ್ತೀರಿ, ಸಾರಿ ಬೆಳಗಾಂ ತಲುಪ್ತೀರಿ. ಸೊ ಹೋಗೋದು ದೊಡ್ಡದಲ್ಲ, ಯಾತಕ್ಕೆ ಹೋಗ್ತಾ ಇದೀವಿ ಮತ್ತೆ ಅದ್ರ ಪ್ರಚಾರ ಮಾಡ್ತಕ್ಕಂಥದ್ದು. ನೀವು ಎಲ್ಲೆಲ್ಲಿ ಹೋಗ್ತೀರಿ ಅಲ್ಲಿ ಜನರಿಗೆ ಈ ಮಾತನ್ನು ಹೇಳಬೇಕು. ದಿನನಿತ್ಯ ಒಂದು ಹತ್ತು ಜನರನ್ನ ಬಿಜೆಪಿಗೆ ಅವರ ಪಾಲಿಸೀಸ್ ಬಗ್ಗೆ ನೀವು ಅವ್ರನ್ನ ಎಕ್ಸ್ಪೋಸ್ ಮಾಡ್ತಕ್ಕಂಥ, ಅವ್ರ ಸಿದ್ಧಾಂತಗಳು ಏನು ಅಂತ ಎಕ್ಸ್ಪೋಸ್ ಮಾಡ್ತಕ್ಕಂಥ, ಅವ್ರು ಯಾವ ರೀತಿಯ ಭ್ರಷ್ಟ ಸರ್ಕಾರ ನಡೆಸ್ತಾ ಇದ್ದಾರೆ ಕೇಂದ್ರದಲ್ಲಿ ಅದನ್ನು ಭ್ರಷ್ಟ ಅದನ್ನು ಎಕ್ಸ್ಪೋಸ್ ಮಾಡ್ತಕ್ಕಂಥ ಕೆಲಸ ದಿನನಿತ್ಯ ಮಾಡಿದ್ರೆ ಮಾತ್ರ ಇವ್ರಿಗೆ ತೆಗೆಯಕ್ಕೆ ನಾವು ಸಾಧ್ಯವಾಗುತ್ತೆ. ಆ ಕೆಲಸ ನೀವು ಮಾಡ್ತೀರಿ ಅಂತ ಹೇಳಿ, ಯಾಕಂದ್ರೆ ಹನ್ನೊಂದು ಹನ್ನೊಂದು ಗಂಟೆಗೆ ಸಭೆ ಸೇರ್ತ ಸೇರ್ತಾರೆ ಅಲ್ಲಿ. ನೀವು ಕನಿಷ್ಠ ಅಂದ್ರೂ ಎಂಟೂವರೆಗೆ ಇಲ್ಲಿಂದ ಹೊರಡ್ಬೇಕು.
ಅಲ್ವಾ? ಎಂಟುವರೆಗೆ ಇಲ್ಲಿಂದ ಹೊರಟ್ರೆ ಒಂಬತ್ತುವರೆ, ಯಾಕಂದ್ರೆ ಒಳಗಡೆ ಹೋಗಿ ಕೂತ್ಕೊಳ್ಳೋದಕ್ಕೆ ನಿಮ್ಗೆ ಆಸನ ಎಲ್ಲ ಸಿಗ್ಬೇಕಲ್ಲ. ಸೊ ದಯವಿಟ್ಟು ಎಂಟು ಎಂಟೂವರೆಗೆ ಗಾಡಿಗಳನ್ನು ತುಂಬತಕ್ಕಂಥ ಕೆಲಸ, ಎಲ್ಲರಿಗೂ ಜೊತೆಗೆ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ಬೇಕಂತ ನಾನು ಎಲ್ಲರಿಗೂ ನಾನು ಕೇಳ್ಕೊತಾ ಇದ್ದೇನೆ. ಮತ್ತೆ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಮತ್ತೆ ಕಾಂಗ್ರೆಸ್ ನಾವು ಕಟ್ಟಿ ಇಪ್ಪತ್ತಿಪ್ಪತ್ತು ವರ್ಷ ಬಿಜೆಪಿಗೆ ನೀವು ಬಿಟ್ಕೊಟ್ಟಿದ್ದೀರಿ. ಅವ್ರು ಮಾಡಿರೋದು ಕೆಲಸಗಳು ನಾವು ನೋಡಿದ್ದೇವೆ. ಅವ್ರಿಗೆ ಮೈಕ್ ಕೊಟ್ರೆ ಒಂದಕ್ಕೊಂದು ಬೈಕೊಳಕ್ ಬಿಟ್ರೆ, ಸಮಾಜದಲ್ಲಿ ವಿಷವನ್ನು ಬಿತ್ತನೆ ಮಾಡ್ತಕ್ಕಂಥದ್ದು ಬಿಟ್ರೆ ಬೇರೆ ಯಾವುದು ಸಕಾರಾತ್ಮಕವಾಗಿ ಕೆಲಸನೂ ಮಾಡಲ್ಲ, ಮಾತನಾಡೋದು ಅಲ್ಲ. ಮೊನ್ನೆ ಸೆಷನ್ ಅಲ್ಲಿ ಏನ್ ಮಾತಾಡಿದ್ರು ಉತ್ತರ ಕರ್ನಾಟಕದ ಬಗ್ಗೆ? ಏನೂ ಇಲ್ಲ, ಮಾತಾಡಕ್ಕೆ ಆಗಿಲ್ಲ. ಯಾಕಂದ್ರೆ ಅಷ್ಟು ಅವರಲ್ಲಿ ಆಂತರಿಕ ಜಗಳ ಕೂಡ ಬಿಟ್ರೆ, ಹಿಂದೂ ಮುಸಲ್ಮಾನ್ ಅಂತ ಭಾಷಣ ಮಾಡ್ತಾರೆ ಬಿಟ್ರೆ, ಈ ದೇಶದ ಒಳ್ಳೆದ ಒಳ್ಳೆತಕ್ಕೆ, ಈ ಸಮಾಜದ ಒಂದು ಹಿತಕ್ಕೆ ಯಾವುದೇ ಕೆಲಸ ಬಿಜೆಪಿಯವರು ಮಾಡಲ್ಲ. ದಯವಿಟ್ಟು ನಾವು ಇಪ್ಪತ್ತೊಂದನೇ ತಾರೀಕಿನ ಈ ಸಮಾವೇಶ ಅರ್ಥಪೂರ್ಣವಾಗಿ ಮಾಡಿಕೊಂಡು ಒಂದು ದೊಡ್ಡ ಸಂದೇಶ ಇಡೀ ರಾಷ್ಟ್ರಕ್ಕೆ ಹೋಗ್ಬೇಕು. ಜೈ ಬಾಪು ಅಂತ ಬರೀ ಕೂಗಲ್ಲ ಇದು, ಅವರ ತ್ಯಾಗ, ಬಲಿದಾನ, ಅವರ ನಾಯಕತ್ವ. ನೀವು ಏನೇ ಮಾಡಿದ್ರು ಇದು ಮಹಾತ್ಮ ಗಾಂಧಿಯ ದೇಶನೇ ಆಗಿರ್ತದೆ ಹೊರತು ಎಂದೂ ಕೂಡ ಸಾವರ್ಕರ್ ಗೋಡ್ಸೆ ದೇಶ ಆಗೋದಿಲ್ಲ ಅಂತ ಆ ಸಂದೇಶ ಇಲ್ಲಿಂದ ಕೊಡಬೇಕು. ಏನೇ ಮಾಡಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಸಂವಿಧಾನವನ್ನು ಕೊಟ್ಟಿದ್ದಾರೆ, ಅದರಿಂದ ನಮ್ಗೆ ಇವತ್ತು ಮನುಷ್ಯರಾಗಿ ಬಾಳ್ತಕ್ಕಂಥ ಒಂದು ಅವಕಾಶ ಏನ್ ಸಿಕ್ಕಿದೆ, ಆ ಸಂವಿಧಾನಕ್ಕೆ ಬಿಜೆಪಿಯವರು ಯಾವುದೇ ರೀತಿ ಬದಲಾವಣೆ ಬಿಡಿ, ಮುಟ್ಟಕ್ಕೂ ಕೂಡ ಕಾಂಗ್ರೆಸ್ ಪಕ್ಷ ಬಿಡೋದಿಲ್ಲ ಅಂತ ಸಂದೇಶ ಇಪ್ಪತ್ತೊಂದನೇ ತಾರೀಕಿಗೆ ಹೋಗ್ಬೇಕು ಅಂತ ಹೇಳಿ ನಾವೆಲ್ಲ ಸೇರಿ ಒಂದು ಒಳ್ಳೆ ರೀತಿಯಲ್ಲಿ ಸಂಘಟನೆ ಮಾಡೋಣ ಅಂತ ಹೇಳಿ ಮತ್ತೆ ತಮ್ಮೆಲ್ಲರಿಗೂ ಇಪ್ಪತ್ತೊಂದನೇ ತಾರೀಕಿಗೆ ನಾವು ಕೂಡ ಅಲ್ಲೇ ನಿಮ್ಗೆ ಭೇಟಿ ಮಾಡ್ತೀವಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಪಕ್ಷದ ಒಂದು ದೀರ್ಘಕಾಲದಲ್ಲಿ ಅವರು ಒಬ್ಬ ಕಾರ್ಯಕರ್ತ ನಾಯಕನಾಗಿ ನನ್ನ ಆತ್ಮೀಯ ಸ್ನೇಹಿತರಾದಂಥ ದೀಪಕ್ ಚಿಂಚೋರಿರವರೇ, ಮಾಜಿ ಶಾಸಕರಾದಂಥ ಅಕ್ಕೀರವರೇ, ಯುವ ನಾಯಕರು, ಯುವ ಕಾಂಗ್ರೆಸ್ ಮುಖಾಂತರ ಇವತ್ತು ಮುಂಚೂಣಿಗೆ ಬಂದು ನಿಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ.